ಸ್ನೇಹಿತರೆ, ಆರೋಗ್ಯವೇ ಭಾಗ್ಯ. ಯಾರಿಗೆಲ್ಲ ಆರೋಗ್ಯ ಬೇಕು, ಕೆಲವೊಂದು ಸೂತ್ರಗಳನ್ನು ನಾವು ಪಾಲನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಅತ್ಯದ್ಭುತವಾದ ಆರೋಗ್ಯ ನಮಗೆ ದಕ್ಕುತ್ತೆ. ಸಿಕ್ಕೋದು ಬೇರೆ, ದಕ್ಕೋದು ಬೇರೆ. ಸಿಕ್ಕೋದು ಅಂದರೆ ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ ಅಂತಾರೆ. ಕೈಗೆ ಬಂದಿದೆ, ಇದನ್ನು ಸಿಕ್ಕಿದೆ ಅಂತ ಅಂದ್ಕೊಳ್ತೀರಿ. ಅದು ಬಾಯಿಗೆ ಹೋದರೆ ಹೊಟ್ಟೆಗೋಗಿ ಜೀರ್ಣ ಆಗಿ ವ್ಯರ್ಥ, ಅಂದರೆ ಮಲಮೂತ್ರದ ಮೂಲಕ ಹೊರಗೋದ್ರೆ ಇದೆಲ್ಲವೂ ದಕ್ಕಿದೆ ಅಂತ ಅಂದ್ಕೊಳ್ಬೇಕು. ಆದ್ದರಿಂದ ಕೆಲವ್ರಿಗೆ ಆರೋಗ್ಯ ಸಿಕ್ಕುತ್ತೆ, ಆದರೆ ದಕ್ಕೋದಿಲ್ಲ. ಕೆಲವ್ರಿಗೆ ಮಾತ್ರ ದಕ್ಕುತ್ತೆ. ಆ ದಕ್ಕೋದ್ಕೊಳ್ಳೋದಕ್ಕೆ ಏನೇನೆಲ್ಲ ನಾವು ಸೂತ್ರಗಳನ್ನು ಮಾಡಬೇಕು ಅನ್ನೋದನ್ನು ನೀವು ತಿಳ್ಕೊಳ್ಬೇಕಾಗುತ್ತೆ. ಸ್ನೇಹಿತರೆ, ಆರೋಗ್ಯವೇ ಭಾಗ್ಯ. ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯವಾಗಿರಬೇಕು ಅನ್ನೋದು ಬಹಳ ಬಹಳ ಆಸೆ, ತುಂಬ ಆಸೆ, ಅತಿ ಆಸೆ, ಆಕಾಂಕ್ಷೆಗಳು ಸಿಕ್ಕಾಪಟ್ಟೆ ಇದೆ ಆರೋಗ್ಯವಾಗಿರಬೇಕು ಅಂತ. ಆದರೆ ಆರೋಗ್ಯವಾಗಿರೋದಕ್ಕೆ ಏನೇನೆಲ್ಲ ನಾವು ಮಾರ್ಗಗಳನ್ನು ಆಯ್ಕೆ ಮಾಡಬೇಕು, ನಿಯಮಗಳನ್ನು, ವಿಧಿವಿಧಾನಗಳನ್ನು ಪಾಲನೆ ಮಾಡಬೇಕು, ಇದು ಯಾರೂ ಮಾಡೋದಿಲ್ಲ. 100ರಲ್ಲಿ 80% ಅಷ್ಟು ಜನ ಇದನ್ನು ಮಾಡೋದಿಲ್ಲ, ಸಾಧ್ಯವೂ ಇಲ್ಲ. ಎಲ್ಲರಿಗೂ ಆಸೆ ಮಾತ್ರ ಇದೆ, ನಾನು ಆರೋಗ್ಯವಂತನಾಗಬೇಕು ಅಂತ, ಆರೋಗ್ಯವಂತಳಾಗಬೇಕು ಅಂತ. ಆದರೆ ಅದಕ್ಕೆ ಪಾಲನೆ ಮಾಡಬಾರ್ದು. ಈ ರೀತಿ ಚಿಟಿಕೆ ಹೊಡೆದು ಏನೋ ಮ್ಯಾಜಿಕ್ ಮಾಡಿ ಓಂ ಭೂಮ್ ಹ್ರೀಂ ಅಂದ್ರ ತಕ್ಷಣವೇ ಅವಳು ಅನಾರೋಗ್ಯ ಎಲ್ಲ ಹೊರಟು ಆರೋಗ್ಯ ಪ್ರಾಪ್ತಿ ಆಗ್ಬಿಡ್ಬೇಕು. ಈ ರೀತಿ ಎಲ್ಲರಿಗೂ ಕೂಡ ಕನಸು ಕಾಣ್ತಾ ಇರ್ತಾರೆ, ಕಲ್ಪನೆಯಲ್ಲಿರ್ತಾರೆ, ಊಹೆಯಲ್ಲಿರ್ತಾರೆ. ಹಾಗಾಗಿ ಆ ಆರೋಗ್ಯ ಬಂದು ಅನಾರೋಗ್ಯ ಬಂದು ಮನೆ ಮಾಡಿದಾಗ, ನಿಮಗೆ ಬಂದು ತಟ್ಟಿದಾಗ, ಹೃದಯದಲ್ಲಿ ನಿಮ್ಮ ಅವಯವಗಳಲ್ಲಿ ನೆಲೆಸಿದಾಗ, ಅಯ್ಯೋ ನಾನು ಆರೋಗ್ಯನೇ ಕಾಪಾಡಿಕೊಳ್ಳಿಲ್ಲ, ಬಹಳ ತಪ್ಪು ಮಾಡಿಬಿಟ್ಟೆ ಅಂತ ಆ ಕ್ಷಣಿಕಕ್ಕೋಸ್ಕರ ತಾತ್ಕಾಲಿಕವಾಗಿ ಅನಿಸುತ್ತೆ. ಮತ್ತೆ ನಿಮಗೇನೋ ಹುಷಾರಿಲ್ಲ, ಜ್ವರ ವಾಸಿ ಆಯಿತು, ನೆಗಡಿ ಕೆಮ್ಮು ಬಂತು, ಕಣ್ಣೋವು, ಕೀಲುಮೆ ನೋವು, ಏನೋ ಸ್ವಲ್ಪ ಎದೆ ನೋವು, ಇದೆಲ್ಲವೂ ಕೂಡ ಬಹಳ ಬಹಳ ಕಷ್ಟ ಅನುಭವಿಸ್ತೀರ. ವಾಸಿಯಾಗಿದ್ದ ತಕ್ಷಣನೇ ಮತ್ತೆ ಅದೇ ತಿರ್ಗಾ ಕೇರ್ಲೆಸ್. ಆರೋಗ್ಯವನ್ನು ಅಭಿವೃದ್ಧಿಪಡಿಸ್ಕೊಳ್ಳೋದಕ್ಕೆ ಯಾರೂ ಮುಂದಾಗೋದಿಲ್ಲ. ಆ ಕ್ಷಣಕ್ಕೆ ಮಾತ್ರ, ಆ ಕ್ಷಣದಲ್ಲಿ ನಿಮಗೆ ತಪ್ಪು ಮಾಡಿದೆ ಅಂತ ಅನಿಸುತ್ತೆ, ಪಾಪ ಪ್ರಜ್ಞೆ ಕಾಡುತ್ತೆ, ಪಶ್ಚಾತ್ತಾಪ ಪಡ್ತೀರಾ, ನಿಮಗೆ ನೀವು ನಿಮ್ಮ ಮೇಲೆ ಗಿಲ್ಟಿ ಫೀಲ್ ಮಾಡ್ಕೊಳ್ತೀರಾ. ಆ ಕ್ಷಣದಲ್ಲಿ ಮಾತ್ರ, ಎಲ್ಲಿವರೆಗೂ ಜ್ವರ ವಾಸಿಯಾಗೋವರೆಗೂ. ವಾಸಿಯಾಗಿದ್ದ ತಕ್ಷಣವೇ ಯಥಾಸ್ಥಿತಿ ನಿಮ್ಮ ಮನಸ್ಥಿತಿ ಪರಿಸ್ಥಿತಿಗಳೆಲ್ಲವೂ ಕೂಡ ದಿನಚರಿಗಳೆಲ್ಲ ಹಾಗೆ ನಡೀತಾ ಇರ್ತದೆ. ಮತ್ತೊಮ್ಮೆ ಯಾವಾಗಾದರೂ ತಿರ್ಗಾ ಜ್ವರ ಬಂತು ಅಥವಾ ಏನೋ ಮೈಕೈ ನೋವು ಬಂತು, ತಲೆನೋವು ಬಂತು, ಕಣ್ಣು ಹಲ್ಲು ನೋವು ಬಂತು, ಅವಾಗ ಮತ್ತೆ ತಿರ್ಗಾ ಕೊರಗೋದು, ಅವಾಗ ತಪ್ಪು ಮಾಡಿದೆ ಅಂತ ಗಿಲ್ಟಿ ಫೀಲ್ ಮಾಡ್ಕೊಳ್ಳೋದು, ಮತ್ತೆ ತಿರ್ಗಾ ಒಂದು 2 ದಿವಸ ವಾಸಿ ಆದಮೇಲೆ ತಿರ್ಗಾ ಅದೇ ರೀತಿ. ಇದೆಲ್ಲರೂ ಕೂಡ ಸಾಮಾನ್ಯವಾಗಿ ನೀವು ಯಾರನ್ನೇ ನೋಡಿ ಎಲ್ಲರೂ ಕೂಡ ಈ ರೀತಿ ಮಾಡ್ತಾನೆ ಇರ್ತಾರೆ. ಈ ರೀತಿ ಕೇರ್ಲೆಸ್ ಮಾಡೋದ್ರಿಂದ ಮನುಷ್ಯ ಯಾವ ಮಟ್ಟದಲ್ಲಿ ಅವನು ನರಕವನ್ನು ಅನುಭವಿಸ್ತಾನೆ ಅಂತ ಅವನ ಅಂತಿಮ ಸಮಯದಲ್ಲಿ ಅಥವಾ ಅವನು ಮೂಲೆಯಲ್ಲಿ ಕುಂತ್ಕೊಂಡಾಗ ಗೊತ್ತಾಗುತ್ತೆ. ಸಣ್ಣ ಪುಟ್ಟ ಕಾಯಿಲೆ, ಜ್ವರ ಬಂತು, ಡಾಕ್ಟರ್ ಶಾಪ್ಗೆ ಹೋದ್ರಿ, ಒಂದು ಇಂಜೆಕ್ಷನ್ ಕೊಡ್ತಾರೆ, ಮಾತ್ರೆ ಕೊಡ್ತಾರೆ, ಔಷಧಿ ಕೊಡ್ತಾರೆ, ವಾಸಿ ಆಯಿತು, ಇದು ಓಕೆ. ಅದೇ ಕಣ್ಣು, ತಲೆನೋವು, ಸಣ್ಣ ಪುಟ್ಟ ಕಾಯಿಲೆಗಳು, ಏನೋ ಟೈಫಾಯ್ಡ್ ಬಂದ್ಬಿಡ್ತು, ನರ್ಸಿಂಗ್ ಹೋಮಲ್ಲೋ ಆಸ್ಪತ್ರೆಯಲ್ಲೋ ಅಡ್ಮಿಟ್ ಆಗುವಂತಹ ಪರಿಸ್ಥಿತಿ ಬಂದ್ಬಿಡ್ತು, ಈಗೇನು ಮಾಡ್ತೀರಾ? ಆಗ ಮುಂಚೆ ಹೆಂಗೆ ದುಃಖಿಸ್ತಾ ಇದ್ರಿ, ಕೊರಗ್ತಾ ಇದ್ರಿ, ಅದಕ್ಕಿಂತ ಹೆಚ್ಚಾಗಿರುತ್ತೆ, 3 ಪಟ್ಟು, 5 ಪಟ್ಟು, 7 ಪಟ್ಟು ಹೆಚ್ಚಾಗಿರುತ್ತೆ. ಆಗ ಆಸ್ಪತ್ರೆ ಬೆಡ್ ಮೇಲೆ ಕುಂತ್ಕೊಂಡು, ಅಯ್ಯೋ ನಾನು ಎಂಥ ತಪ್ಪು ಮಾಡಿದೆ, ಬೆಳಿಗ್ಗೆ ಹೊತ್ತು ವಾಕಿಂಗ್ ಮಾಡಬೇಕಿತ್ತು, ಯೋಗ ಮಾಡಬೇಕಿತ್ತು, ಜಿಮ್ಗೆ ಹೋಗ್ಬೇಕಿತ್ತು, ಅಟ್ಲೀಸ್ಟ್ ಕಡೆ ಪಕ್ಷ ವಾಕಿಂಗ್ ಆದರೂ ಮಾಡಬೇಕಿತ್ತು, ನಾನು ಬಹಳ ತಪ್ಪು ಮಾಡಿಬಿಟ್ಟೆ, ಬರೀ ಕೆಲಸ ಕೆಲಸ ಕೆಲಸ, ದುಡ್ಡು ದುಡ್ಡು ದುಡ್ಡು, ಮನೆಗೆ ಬಾಡಿಗೆ ಕಟ್ಟಬೇಕು, ಕಮಿಟ್ಮೆಂಟ್ಗಳು ಜಾಸ್ತಿ, ಆದ್ದರಿಂದ ನಾನು ಆರೋಗ್ಯದ ಕಡೆ ಗಮನನೇ ಕೊಡಲಿಲ್ಲ. ಇನ್ಮೇಲೆ ನಾನು ಒಳ್ಳೆಯ ಹಣ್ಣುಗಳನ್ನು ತಿಂತೀನಿ, ತರಕಾರಿಗಳನ್ನು ತಿಂತೀನಿ, ಮೊಳಕೆ ಕಟ್ಟಿರೋ ಕಾಳು ತಿಂತೀನಿ, ಎಳ್ನೀರು ಕುಡಿತೀನಿ, ಕಬ್ನಾಲ್ ಕುಡಿತೀನಿ, ಜಂಕ್ ಫುಡ್ ಎಲ್ಲ ನಿಲ್ಲಿಸ್ಬಿಡ್ತೀನಿ ಅಂತ ಬೆಡ್ಡಲ್ಲಿ ಮಲಗಿರಬೇಕಾದ್ರೆ ಅನ್ಸುತ್ತಷ್ಟೇ. ಇದೆಲ್ಲ ನಾನು ಹೇಳ್ತಾ ಇರೋದು ನನ್ನ ಅನುಭವದ ಮಾತು. ಸಾಕಷ್ಟು ಜನ ಇಲ್ಲಿ ಬರುವಂಥವ್ರು ನನ್ನ ಸ್ನೇಹಿತರು, ಬಂಧು ಬಳಗದವರು, ಸೊ ಆತ್ಮೀಯರೆಲ್ಲರೂ ಆಸ್ಪತ್ರೆಯಲ್ಲಿದ್ದಾಗ ಅವ್ರ ಮನಸ್ಥಿತಿ ಹೇಗಿರುತ್ತೆ ಅಂತ ಕೇಳಿ ನಿಮಗೆ ಅದನ್ನು ತಿಳಿಸ್ತಾ ಇದ್ದೀನಿ. ಇದು ಒಬ್ರು ಇಬ್ಬರು ಕತೆ ಅಲ್ಲ, 100ಕ್ಕೆ 70 ಭಾಗ, ಮಿನಿಮಮ್ 70 ಭಾಗ ಇದೇ ರೀತಿ ಆಲೋಚನೆ ಮಾಡ್ತಾರೆ. ಬಿದ್ದಾಗ ಮಾತ್ರ ನೋಡೋಣ ಹಿಂಗಾಗುತ್ತೆ, ನಾನು ಇನ್ಮೇಲೆ ಎದ್ದು ಬಿಡ್ತೀನಿ, ಆಸ್ಪತ್ರೆಯಿಂದ ಹೋಗಿದ ತಕ್ಷಣವೇ ನಾನು ಹೋಗಿ ಅಡ್ಮಿಷನ್ ಆಗ್ಬಿಡ್ತೀನಿ ಜಿಮ್ಗೆ, ಯೋಗ ಕ್ಲಾಸ್ಗೆ ಹೋಗಿ ಸೇರ್ಕೊಂಡ್ಬಿಡ್ತೀನಿ, ಅಕಸ್ಮಾತ್ ಏನೂ ಆಗಲಿಲ್ಲ ಅಂದರೆ ನಾನೇ ಒಂದೆರಡು ಡಂಬಲ್ಸ್ ತಂದು ಎಕ್ಸಸೈಸ್ ಮಾಡ್ತೀನಿ, ನಾನು ಡೈಲಿ ವಾಕಿಂಗ್ 1 ಗಂಟೆ, 2 ಗಂಟೆ, 3 ಗಂಟೆ ವಾಕಿಂಗ್ ಮಾಡ್ತೀನಿ, ಬೆಳಿಗ್ಗೆ 1 ಗಂಟೆ, ಸಂಜೆ 1 ಗಂಟೆ. ಈ ರೀತಿ ಪ್ರತಿಯೊಬ್ಬರು ಅಂದ್ಕೊಳ್ತಾರೆ. ಎಲ್ಲಿ ಆಸ್ಪತ್ರೆಯಲ್ಲಿದ್ದಾಗ ಮಾತ್ರ. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬಂದಿದ ತಕ್ಷಣವೇ 1 ದಿವಸ 2 ದಿವಸ ರೆಸ್ಟ್ ತಗೊಂಡು ಯಥಾಸ್ಥಿತಿ ಅವರು ಅದೇ ಕಾರ್ಯದಲ್ಲಿ ಮುಳುಗ್ಬಿಡ್ತಾರೆ. ತಿರ್ಗಾ ಬ್ಯುಸಿ ಆಗು, ಕೆಲ್ಸಕ್ಕೆ ಹೋಗು, ಮಾತಾಡು, ಅರಟೆ ಹೊಡಿ, ಸೊ ಫ್ರೆಂಡ್ಸ್ಗಳ ಜೊತೆ ಸೇರು, ಎಣ್ಣೆ ಹೊಡಿ, ಸೊ ಡಾಬಾಗೆ ಹೋಗು, ಅದೇನೋ ಪಿಜ್ಜಾ, ಬರ್ಗರು, ಆಲೂಗೆಡ್ಡೆ, ಅದೇನೋದು ಫ್ರೆಂಚ್ ಫ್ರೈಡ್ ರೈಸ್, ಇದನ್ನೆಲ್ಲ ತಿನ್ನು. ಈ ರೀತಿ ದಿನನಿತ್ಯ ಏನು ಕೆಲಸಗಳು ಮಾಡ್ತಾಯಿದ್ರಿ ಮುಂಚೆ, ಅದೇ ರೀತಿಯೇ ಮತ್ತೆ ತಿರ್ಗಾ ಶುರು ಮಾಡಿಬಿಡ್ತಾರೆ. ಆರೋಗ್ಯದ ಬಗ್ಗೆ ಖಂಡಿತವಾಗ್ಲಿಲ್ಲ. ಆರೋಗ್ಯವನ್ನು ನಿಜವಾಗ್ಲೂ ಕಾಪಾಡ್ಕೊಳ್ಳೋದು ನಮ್ಮ ನಮ್ಮ ಮೂಲ ಆದ್ಯತೆ, ಮಾನ್ಯತೆಯನ್ನು ಕೊಟ್ಟು ನಮ್ಮ ಕರ್ತವ್ಯ, ಜವಾಬ್ದಾರಿ ನನ್ನ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು. ನೀವೆಲ್ಲರೂ ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಆರೋಗ್ಯವಾಗಿರುತ್ತೆ, ನಿಮ್ಮ ಕುಟುಂಬ ಆರೋಗ್ಯವಾಗಿದ್ದರೆ ನಿಮ್ಮ ಊರು ಆರೋಗ್ಯವಾಗಿರುತ್ತೆ, ನಿಮ್ಮ ಊರು ಆರೋಗ್ಯವಾಗಿದ್ದರೆ ಸಮಾಜ ಆರೋಗ್ಯವಾಗಿರುತ್ತೆ. ಅಂದರೆ ನಾಡು, ದೇಶ, ದೇಶ ಆರೋಗ್ಯವಾಗಿದ್ದರೆ ಜಗತ್ತು ಆರೋಗ್ಯವಾಗಿರುತ್ತೆ. ಆರೋಗ್ಯದ ಎಷ್ಟು ಲಾಭಗಳಿದೆ ಅಂತಂದರೆ ಕೇವಲ ನಿಮ್ಮೊಬ್ಬರಲ್ಲ, ನೀವು ಆರೋಗ್ಯವಾಗಿರೋದ್ರಿಂದ ಎಲ್ಲ ಮಾನವ ಕುಲ, ನಿಸರ್ಗ, ಪ್ರಾಣಿ ಪಕ್ಷಿಗಳೆಲ್ಲವೂ ಆರೋಗ್ಯವಾಗಿರುತ್ತವೆ ನೀವು ಒಬ್ಬರು ಆರೋಗ್ಯವಾಗಿರೋದ್ರಿಂದ. ಆದರೆ ಎಷ್ಟು ಕೇರ್ಲೆಸ್ ಮಾಡ್ತಾನೆ ಅಂದರೆ, ನಿನ್ನ ಅನಾರೋಗ್ಯ, ಈಗ ನಾನು ಅನಾರೋಗ್ಯಗೊಂಡ್ರೆ ನನ್ನ ಕುಟುಂಬನೂ ಅನಾರೋಗ್ಯಗೊಳ್ಳುತ್ತೆ, ಅದ್ರ ಜೊತೆಗೆ ಅಕ್ಕಪಕ್ಕದವರು ಅನಾರೋಗ್ಯ, ಊರು, ನಾಡು, ದೇಶ, ಜಗತ್ತು ಕೂಡ ಅನಾರೋಗ್ಯ ಪಡುತ್ತೆ, ನಿಸರ್ಗಕ್ಕೂ ಅದು ಭಾರ. ನಮ್ಮ ಆರೋಗ್ಯವನ್ನು ನಾವು ಕಾಪಾಡಲಿಲ್ಲ ಅಂದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನೀವು ಬಹಳ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿ ಅಥವಾ ಮನನ ಮಾಡಿ. ನಾನು ಹೇಳ್ತಾ ಇರೋದೆಲ್ಲವೂ ಕೂಡ ಅನ್ವಯಿಸುತ್ತೆ. ನಿಮ್ಮ ಅನಾರೋಗ್ಯ ಇಡೀ ನಿಸರ್ಗದ ಮೇಲೆ ಪ್ರಭಾವ ಬೀರುತ್ತೆ. ನಿಸರ್ಗನೇ ನಾನು, ನಾನೇ ನಿಸರ್ಗ. ಅಂದರೆ ನನ್ನನ್ನು ನಾನು ಹೇಳ್ಕೊಳ್ತಾ ಇಲ್ಲ, ನಿಮ್ಮನ್ನು ನೀವು ಪ್ರತಿಯೊಬ್ಬ ಮನುಷ್ಯ ಹೇಳ್ಕೊಳ್ಬೇಕು, ನಾನೇ ನಿಸರ್ಗ, ಸೊ ನಿಸರ್ಗನೇ ನಾನು. ಯಾವಾಗ ನಿಸರ್ಗದಲ್ಲಿ ನಿಮ್ಮನ್ನು ನೀವು ನೋಡ್ಕೊಳ್ತೀರಾ, ನಿಸರ್ಗ ಆಲ್ರೆಡಿ ನಿಮ್ಮಲ್ಲಿ ನಿಸರ್ಗವನ್ನು ಕಾಣ್ತಾ ಇದೆ. ಆದ್ದರಿಂದ ನೀವೇನೇ ಹೆಚ್ಚು ಕಡಿಮೆ ಆದರೂ ಅದು ಸರಿಪಡಿಸೋದಕ್ಕೆ ಪಾಪ ಶತಪ್ರಯತ್ನ ಪಡ್ತಾ ಇದೆ. ಅದು ನಮ್ಗೆ ಅರ್ಥ ಆಗೋದಿಲ್ಲ. ಯಾಕೆಂದರೆ ಚಿಕ್ಕದ್ರಿಂದನೂ ನಮ್ಮ ಹಿರಿಯರು ಕಲಿಸ್ಕೊಟ್ಟಿರುವಂಥ ಶಾಸ್ತ್ರ ಸಂಪ್ರದಾಯಗಳು ಈ ಸೂಕ್ಷ್ಮಗಳನ್ನು ಯಾರೂ ಹೇಳ್ಕೊಡೋದಿಲ್ಲ, ಬರೀ ಸ್ಥೂಲಗಳನ್ನು ಮಾತ್ರ ಹೇಳ್ಕೊಡ್ತಾರೆ. ಯಾರು ಸೂಕ್ಷ್ಮ ವಿದ್ಯೆಗಳು ಕಲ್ತಿರ್ತಾರೆ ಅಂಥವ್ರು ಮಾತ್ರ ಸಂಕ್ಷಿಪ್ತವಾಗಿ ವಿವರಣೆಯೊಂದಿಗೆ ಉದಾಹರಣೆಗಳನ್ನು ಕೊಟ್ಟು ನಿಮಗೆಲ್ಲ ವಿಚಾರಗಳನ್ನು ತಿಳಿಸ್ತಾ ಇರ್ತಾರೆ.